ಪ್ರಕೃತಿಯೇ ಹೀಗೆ ಹಲವು ರೀತಿಯಾದಂತಹ ಚಿತ್ರ ವಿಚಿತ್ರ ಘಟನೆಗಳು ನಡೀತಾ ಇರ್ತವೆ. ನಾಯಿಗಳು ಅಥವಾ ನಾಯಿ ಮರಿಗಳು ಹಸುವಿನ ಬಳಿ ಹಾಲು ಕುಡಿಯುವಂಥದ್ದು, ಅಥವಾ ನಾಯಿಗೂ ಮತ್ತು ಬೆಕ್ಕುಗಳಿಗೂ ಆಗೋದೇ ಇಲ್ಲ, ಅವುಗಳ ಬಳಿ ಆಟ ಆಡುವಂಥದ್ದು. ಹಾಗೆಯೇ ಇಲ್ಲೊಂದು ಕಡೆ ಮಂಗ ಒಂದು ಕೆಂಪು ಮೂತಿಯ ಬೆಕ್ಕೊಂದನ್ನ ತನ್ನ ಮರಿ ಎಂದು ಭಾವಿಸಿ ಅಪ್ಪಿ ಮುದ್ದಾಡ್ತಾ ಇರುವಂತಹ ಒಂದು ದೃಶ್ಯಗಳು ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡು ಪಟ್ಟಣದಲ್ಲಿ ಕಂಡು ಬಂದಿದೆ. ಅರಣ್ಯ ಇಲಾಖೆಯವರು ಮಂಗನನ್ನ ಹಿಡಿದು ಬೆಕ್ಕಿನ ಮರಿಯನ್ನ ಬೇರ್ಪಡಿಸಲು ಪ್ರಯತ್ನಿಸಿದರೂ ಕೂಡ ಸಾಧ್ಯವಾಗ್ತಾ ಇಲ್ಲ. ಅರಣ್ಯ ಸಿಬ್ಬಂದಿ ಬಂದ ತಕ್ಷಣ ಬೇರೆಡೆ ತೆರಳುತ್ತಿದೆ. ಕಳೆದ ಒಂದು ವಾರದಿಂದವೂ ಮಂಗವು ಪಟ್ಟಣದ ಹೊಸ ಓಣಿ, ಹೊಂಡದ ಓಣಿ, ಬಸವಣ್ಣ ದೇವಸ್ಥಾನದ ಆವರಣದಲ್ಲಿ ಕಂಡು ಬಂದಿದೆ. ಕಣ್ಣು ಬಿಡದ ಬೆಕ್ಕಿನ ಮರಿಯನ್ನ ಮಂಗಣ್ಣ ತುಮಕೂರಲ್ಲಿ ಇಟ್ಕೊಂಡು ಓಡಾಡ್ತಾ ಇದೆ, ಎಲ್ಲೂ ಕೂಡ ಬಿಡ್ತಿಲ್ಲ. ಇನ್ನು ಆ ಒಂದು ಬೆಕ್ಕಿನ ಮರಿಯನ್ನ ತೆಗೆದುಕೊಳ್ಳಲು ಹೋದ್ರೆ ಜನರ ಮೈ ಮೇಲೆ ಮಂಗ ಬೀಳ್ತಾ ಇದೆ. ಮಂಗವು ಬೆಕ್ಕಿನ ಮರಿಗೆ ಮುತ್ತು ಕೊಡೋದೇನು, ಮೈಯನ್ನ ಸವರುವುದೇನು, ಬೆಕ್ಕಿನ ಮರಿಯ ನಿದ್ದೆ ಬಂದಾಗ ನಿದ್ದೆ ಮಾಡಿಸುವಂತದ್ದು, ಹಾಗೆಯೇ ಕುಳಿತಂತಹ ಸ್ಥಿತಿಯಲ್ಲೇ ಇರುವಂತದ್ದು. ಕಳೆದ ಒಂದು ವಾರದಿಂದ ಬೆಕ್ಕಿನ ಮರಿಯನ್ನ ಮಂಗ ಬಿಡ್ತಿಲ್ಲ. ಇದೊಂದು ರೀತಿಯಾದಂತಹ ವಿಚಿತ್ರ ಘಟನೆಯೇ ಸರಿ. ಅದೆಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಅಣ್ಣ ಹಂಗ ಓಡ್ತೈತೆ ಅದು, ಮ್ಯಾಗ ಹತ್ತದ ಮತ್ತೆ ಬರಂಗಿಲ್ಲ.